ನಮಃ.
ತೈಲರೋಮ್ಯಾಜೀ
ಓಂ ಶುಭಪ್ರದಾಯೈ ನಮಃ.
ಕೃಪವೇಶ್ಮಕದಾನಂದ.
ಪಾನಾಯ ಸ್ವಾಹ ಓಂ ವ್ಯಾನಾಯ ಸ್ವಾಹ ಓಂ ಉದಾನಾಯ ಸ್ವಾಹ ಓಂ ಸಮಾನಾಯ ಸ್ವಾಹ ಓಂ ಬ್ರಹ್ಮಣೇ ನಮಃ ಓಂ ಆವಾಹಿತ ದೇವತಾಭ್ಯೋ ನಮೋ ನಮಃ. ಮಹಾನೈವೇದ್ಯಂ ಪರಿಪೂರ್ಣಂ ನಿವೇದಯಾಮಿ. ಅಥ ದೇವತಾ ಪ್ರೀತ್ಯರ್ಥೇ ಪ್ರಾರ್ಥನೆ ವಿನಿಯೋಗಃ. ಮಹಾಲಕ್ಷ್ಮೀ ಓಂ ಜಯ ಕೊಲ್ಹಾಪುರ ನಿಲಯೇ. ನಾಸಾದೀನವದ್ವಾರ ಅಖಿಲೇನಯ ಯಾ ಸುಗಂಧಾಸ್ಯ ನಾಸಾದೀನವದ್ವಾರ ಅಖಿಲೇನಯ ದುರಾಧೇಶಾ ಸರ್ವಸಸ್ಯೋಪಯಾರ್ಥಂ ಯಾ ಕರೀಷಿಣಿ ಯಾ ನಿತ್ಯಪುಷ್ಟಾ ಸರ್ವಾಂಗೈಃ ಸೌಂದರ್ಯಾದಿಗುಣೈರಪಿ ಈಶ್ವರಾಯ ಸ್ವಾಹ. ಗೋವಿಂದಾಯ ನಮಃ, ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ. ಓಂ ಅಲ್ಗುಂಜಾಗ್ರೇ ವಿಲಾಸಗಾತ್ರಂ ಸಂವೇದ್ಯಂ ಪಾಪನಾಶನಂ ಪ್ರಾಣಾಯಾಮ ಪ್ರೋಕ್ತಂ ವಿಶುದ್ಧತಾನುಗ್ರಹ ಸಿದ್ಧ್ಯರ್ಥಂ ಸಕಲ ಯೋಗಕ್ಷೇಮಾಭಿವೃದ್ಧಿ ದ್ವಾರ ಭಗವದನುಗ್ರಹೇಣ ಸಕಲ ಸಂಪದಭಿವೃದ್ಧ್ಯರ್ಥಂ ಇಷ್ಟದೇವತಾತ್ಮದೇವತಾ ಓಂ ವರಮಹಾಲಕ್ಷ್ಮ್ಯಾಃ ಪರಿಪೂರ್ಣಾನುಗ್ರಹ ಸಿದ್ಧ್ಯರ್ಥಂ ಅಸ್ಮಿನ್ ಹರಿಃ ಓಂ. ತಚ್ಛಯ್ಯೋ ನ ವೃಣೀಮಹೇ ಯಜ್ಞಾಯ ಯಜ್ಞಪತಯೇ ದೇವೇ ಸ್ವಸ್ತಿರಸ್ತು ನಃ ಸ್ವಸ್ತಿರ್ಮಾನುಷೇಭ್ಯಃ. ದೇವ್ಯಾಃ ಪ್ರೀತ್ಯರ್ಥೆ ನೀರಾಜನಾಖ್ಯಂ ಕರ್ಮ ಕರಿಷ್ಯೆ. ನೀರಾಜನಕಾಲಃ ಸುಮುಹೂರ್ತ.
ದೇವತಾಭ್ಯೋ ನಮೋ ನಮಃ. ನೀರಾಜನಂ ಸಮರ್ಪಯಾಮಿ.
ఆనందేన జాతాని దేవంతే ఆనందం ప్రయంద్రవిదం విదంతే శైషా భార్గవీ వారుణీ విద్యా పరమేర్వ్యోమన్ ప్రతిష్ఠితా యయేవం వేద ప్రతిష్టతే అన్నవానన్నాదో భవతి.
ಬರೀ ಶಿವರಾಜ್ ಕುಮಾರ್ಗೆ, ಗೀತಕ್ಕಂಗೆ, ಗೀತಕ್ಕಂಗೆ.
ಪೂರ್ಣ ಆಗ್ತಿರೋದು ಭಾಳ ಖುಷಿ ಕೊಡ್ತಿದೆ. ಆ, ನಿರ್ಮಾಪಕರಿಗೆ ಮತ್ತು ಭುವನೇಶ್ವರಿ ಪಿಕ್ಚರ್ಸ್ಗೆ ಮತ್ತು ನಮ್ಮ ಕಾರ್ತಿಕ್ ಸರ್ಗೆ, ಆ, ನಮ್ಮ ಇಡೀ ತಂತ್ರಜ್ಞಾನ ತಂಡಕ್ಕೆ ಮತ್ತು ಎಲ್ಲ ಹಿರಿಯ ಕಲಾವಿದರಿಗೆ ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ ಮತ್ತು ನನ್ನ ಖುಷಿಯನ್ನು ವ್ಯಕ್ತಪಡಿಸೋಕೆ ಇಷ್ಟಪಡ್ತೀನಿ ಪ್ರೀತಿಯಿಂದ. ಆ, ಈ ಸಿನಿಮಾಲಿ ತುಂಬ ಒಂದು ಒಳ್ಳೆಯ ಪಾತ್ರ. ಆ, ಅದು ಎಷ್ಟು ಹೊತ್ತು ಬರುತ್ತೋ ಅಷ್ಟು ಹೊತ್ತು ಕೂಡ ಅದರದಾದಂಥ ಒಂದು ವಿಶೇಷತೆಯನ್ನು ಹೊಂದಿದೆ. ಆ, ಇದುವರೆಗೂ ನಾನು ಮಾಡಿರೋ ಪಾತ್ರಗಳಿಗಿಂತ ಸ್ವಲ್ಪ ವಿಭಿನ್ನವಾಗಿದೆ. ಆ, ಆ, ಈಗ ಬಂದು ಕಥೆಯನ್ನು ಹೇಳಿದಾಗ ಅವ್ರು ಅಪ್ರೋಚ್ ಮಾಡಿದ ರೀತಿ ಆಗಿರ್ಬೋದು ಅಥವಾ ಪಾತ್ರ ಪೋಷಣೆಗೆ ಅವರು ಹೇಳಿದಂಥ ವಿಷಯಗಳಾಗಿರ್ಬೋದು, ಭಾಳ ಎಕ್ಸೈಟ್ ಮಾಡ್ತು ನನಗೆ. ಅದಷ್ಟು ಕಾರಣಗಳಿಗಿಂತ ಶಿವಣ್ಣವ್ರ ಒಟ್ಟಿಗೆ ಆ್ಯಕ್ಟ್ ಮಾಡೋದು ಆ ಒಂದು ಎಕ್ಸೈಟ್ಮೆಂಟೇ ಜಾಸ್ತಿ ಇತ್ತು ನನಗೆ. ಸೊ ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡೋದಕ್ಕೆ ಸ್ವಲ್ಪ ನರ್ವಸ್ ಆಗಿದ್ದೀನಿ. ಆ, ಇನ್ನೂ ಹೆಚ್ಚಿನ ಡೀಟೇಲ್ಸ್ನ ಮುಂದಿನ ದಿನಗಳಲ್ಲಿ ಹಂಚ್ಕೋತೀನಿ.
Sir, and welcome to our industry. ಹಾಗೆ ನಮ್ಮ ರಮಣ ಸರ್, ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್, ತುಂಬಾ ಪ್ಯಾಷನೇಟ್ ಇರುವಂತ ವ್ಯಕ್ತಿ, ಸಿನಿಮಾ ಬಗ್ಗೆ ಬಹಳ ಪ್ರೀತಿ ಇದೆ. ನಿಮ್ ಜೊತೆ ವರ್ಕ್ ಮಾಡಕ್ ತುಂಬಾ ಖುಷಿ ಇದೆ sir. All the best for you also. ಆಮೇಲೆ ನಮ್ಮ ಶಿವಣ್ಣ, ನಾನು ನನ್ನ ಲೈಫಲ್ಲಿ ಒಬ್ರು ಹರ್ಷ ಮಾಸ್ಟರ್ನ ಮರೆಯೋ ಹಾಗಿಲ್ಲ, ಹಾಗೆ ಪ್ರೊಡ್ಯೂಸರ್ ಜಾಕ್ ಮಂಜು ಅವ್ರನ್ನ ಮರೆಯೋ ಹಾಗಿಲ್ಲ, ಹಾಗೆ ಶಿವಣ್ಣ ಅವ್ರನ್ನ ನಾನು ಮರೆಯೋ ಹಾಗಿಲ್ಲ. ಯಾಕೆ ಅಂತಂದ್ರೆ ನಾನು ಬಜರಂಗಿ ಸಿನಿಮಾ ನನ್ನ ಮೊದಲನೇ ಸಿನಿಮಾ ಶಿವಣ್ಣ ಜೊತೆ ಮಾಡಿದ್ದು. ನನಗೆ ಅವಾಗ ಇಪ್ಪತ್ತೇಳು ವರ್ಷ. ಸೊ ಹರ್ಷ ಮಾಸ್ಟ್ರು ಮತ್ತೆ ಪ್ರೊಡ್ಯೂಸರ್ ಜಾಕ್ ಮಂಜಣ್ಣ ಅವರು ನಿರ್ಧಾರ ಮಾಡ್ತಾರೆ, ಓಕೆ ಮಧು ಕೇಲೆ ಆ, ಮಂತ್ರವಾದಿ ಪಾತ್ರ ಮಾಡ್ಸೋಣ ಅಂತ. ಸೊ ಶಿವಣ್ಣ ಹೇಗೆ ಒಪ್ಕೊಂತಾರೆ, ಏ ಯಾಕಮ್ಮ ಇಷ್ಟು ಚಿಕ್ಕ ಹುಡುಗ ಏನಕ್ಕೆ ರಿಸ್ಕ್ ಅಂತ ಹೇಳಿ ರಿಜೆಕ್ಟ್ ಮಾಡ್ಬಿಡ್ತಾರ ಅಂತ ಒಳಗಡೆ ಭಯ ಇತ್ತು. ಬಟ್ ಶಿವಣ್ಣ ಒಂದೇ ಒಂದು ಮಾತಾಡ್ದೆ, ಏ ನಮ್ ಕನ್ನಡದ ಹುಡುಗ ಮಾಡ್ಸೋಣ, ಕೊಡಿ ಅವಕಾಶ ಅಂತ ಹೇಳಿ ನನಗೆ ಆ ಆ ಸಂದರ್ಭದಲ್ಲಿ ಎರಡ್ ಸಾವಿರದ ಹನ್ನೆರಡನೇ ಇಸ್ವಿಲಿ ನನಗೆ ಪ್ರೋತ್ಸಾಹ ಕೊಟ್ರು. Thank you so much Shivanna. Even Vajrakaya ಆಗಿರ್ಲಿ, ಹುಜೂರ್ ಅನ್ನೋ ಒಂದು ಪಾತ್ರ ಮಾಡಿದೆ, ಅದ್ರಲ್ಲಿ ಶಿವಣ್ಣ ಅವ್ರ ತಾತ ಪಾತ್ರ ಮಾಡಿದ್ದೆ. ಅಲ್ಲೂ ಕೂಡ ನನಗೆ ಶಿವಣ್ಣ ಸಪೋರ್ಟ್ ಮಾಡ್ತಾ ಬಂದ್ರು. ಹೇಳ್ಬೇಕು ಅಂದ್ರೆ ನನಗೆ ಹೆಸರು ಜನಪ್ರಿಯತೆ ಸಿಕ್ಕಿರೋದು ಎಲ್ಲ ಶಿವಣ್ಣ ಅವ್ರ ಸಿನಿಮಾಯಿಂದ. ಬಜರಂಗಿ, ವಜ್ರಕಾಯ, ಮಫ್ತಿ, ಮುಂದೆ ಬರೋ ಭೈರತಿ ರಣಗಲ್ಲೂ ಕೂಡ ನನಗೆ ಒಂದು ಒಳ್ಳೆ ಪಾತ್ರ ಸಿಕ್ಕಿದೆ ಅಣ್ಣ. Thank you so much. ನನ್ನ ಕೆರಿಯರ್, ಸಿನಿಮಾ ಕೆರಿಯರ್ ನಿಮ್ಮ ಸಪೋರ್ಟ್, ಪ್ರೀತಿ ತುಂಬಾ ಜಾಸ್ತಿ ಇದೆ ಅಣ್ಣ. Thank you so much ಅಣ್ಣ.
Sorry that I can't speak in Kannada, but uh, I'm sure that uh, when film is about to release, I'm going to speak in Kannada for sure. That's my promise. And uh, uh, first of all, I really like to thank uh, Shivanna, because uh, Shivanna is the one who believed in the script and the character, the whole team. So thank you so much, Shivanna. And uh, my producers, uh, S N Reddy sir, uh, Sudhir sir. Uh, these both people were like pillars to me. Uh, they've been supporting for past one and a half year, and uh, now we are all set to start. And me and my team, we are very excited. And uh, we have a music director, Sam sir. He's doing first film in Kannada. You people know Sam from uh, Vikram Vedha, Khaidi, R D X, and uh, Sir is doing first time in Kannada. So I like to pass it to Sam. Thank you very much once again.
Wonderful script. I like the script very much. Uh, I hope you will all enjoy the script and whole movie. Uh, it's come out very well, uh, script wise. Uh, so need your blessing and support. Thank you. Thank you so much.
ಅಲ್ಲಿ ಮಂಗಳೂರು ಸ್ಮೈಲ್ ಪಿಕ್ಚರ್ ಅಂತ ಫಸ್ಟ್ ಪಿಕ್ಚರ್ ನಾನು ಥಿಯೇಟ್ರಲ್ಲಿ ನೋಡಿದ್ದು ಆ, ಆ ಪಿಕ್ಚರ್ ಆ್ಯಕ್ಚುಲಿ ಸ್ಮೈಲ್ ಅಂತಾನೆ. ಬಟ್ ಇವತ್ತು ಅವ್ರದ್ದು ಮೂವಿ ಮಾಡ್ತಾ ಇದ್ದೀನಿ ಅನ್ನೋದು ಖುಷಿ ಇದೆ. So I am so happy for that. Thank you.
ಎಲ್ಲರಿಗೂ ನಮಸ್ಕಾರ. ಆ, ಶಿವಣ್ಣ ಅವ್ರ ಜೊತೆ ಇದು ಎರಡನೇ ಸಿನಿಮಾ. ಪ್ರೀವಿಯಸ್ ಗೋಸ್ಟ್ ಸಿನಿಮಾ ಆದಮೇಲೆ ಕಾರ್ತಿಕ್ ಸರ್ ಫೋನ್ ಮಾಡಿ ಈ ಥರ ಒಂದು ಸ್ಕ್ರಿಪ್ಟ್ ಇದೆ, ರೈಟಿಂಗ್ ಮಾಡಬೇಕು ಅಂತ ಕರೆದಾಗ ಫಸ್ಟ್ ಟೈಮ್ ಈ ಸ್ಕ್ರಿಪ್ಟ್ ಕೇಳಿದಾಗಲೇ ಒಂದು ಸಖತ್ ಎಕ್ಸೈಟ್ ಆಗಿದ್ದೆ. Because ಇದೊಂದು ನಾರ್ಮಲ್ ಗ್ಯಾಂಗ್ಸ್ಟರ್ ಪಾತ್ರ ಅಲ್ಲ, ಒಂದು ವಿಶೇಷವಾಗಿರೋ ಪಾತ್ರ. ಆ್ಯಂಡ್ ಶಿವಣ್ಣ ಅವರು ನೂರ ಮೂವತ್ತು ಸಿನಿಮಾದಲ್ಲೂ ಮಾಡದೇ ಇರುವಂಥ ಒಂದು ಪಾತ್ರವನ್ನು ಈ ಚಿತ್ರದಲ್ಲಿ ಮಾಡ್ತಾರೆ. ಅದೊಂದು ತುಂಬ ಎಕ್ಸೈಟಿಂಗ್ ಆಗಿತ್ತು ಬರೀಬೇಕಾದ್ರೆ. ಆ್ಯಂಡ್ ಟೀಸರಲ್ಲಿ ಕೂಡ ಅದು ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ತು ನಮಗೆ. ಸೊ ಈ ಚಿತ್ರದ ಅವಕಾಶ ಕೊಟ್ಟಿರುವ ಕಾರ್ತಿಕ್ಗೆ ಮತ್ತು ಪ್ರೊಡ್ಯೂಸರ್ಸ್ಗೆ thank you. And ಇದೊಂದು
Very much for coming and blessing us all. Uh, obviously, it's a great occasion for us since uh, our debut film as a producer is, is in Kannada is going to be with Shivanna. I knew him since Killing Veerappan. That was my debut as an executive producer, and ten years later, I happened to become a producer on his film, which is very mile, which is a big milestone for a producer like me. And uh, this is a terrific script written by Karthik, and which was uh, uh, which we bounced upon couple, uh, two and a half years ago. And in this very place where Sir Shivanna sir was shooting uh, D K D, we, we happened to meet him exactly two years ago, uh, like August uh, fifth, I can remember the date also. And ten days later, we happened to narrate him the script, which he liked very much. And uh, this will be definitely a memorable film uh, for all of us, and uh, we definitely leave no stone unturned and make it a milestone film for every, for everyone concerned. Thank you, thank you for that.
Good morning అండి. ఫస్ట్ టైం మేము తెలుగులో మూవీ చేయడం జరుగుతుంది. ఫస్ట్ thanks అండి శివన్న గారికి, ఎందుకంటే మేము అడగగానే మాకు కాల్ షీట్ ఇచ్చారు. ఫస్ట్ ధన్యవాదములండి. ఈ మూవీ పాన్ ఇండియా లెవెల్లో భారీ ఎత్తున ప్లాన్ చేస్తున్నామండి. మీ అందరి సహకారంతో మా టీంకి అందరికీ thanks అండి.
ಆ್ಯಂಡ್ ಸುಧೀರ್, ಹಾಂ, ಎಸ್ ಎನ್ ರೆಡ್ಡಿ ಅವರು. ಸುಧೀರ್ ಅಂತ ಹೇಳಿದ್ರು ನಾವು ಬರೀ ಕಿಲ್ಲಿಂಗ್ ವೀರಪ್ಪನಿಂದ ತುಂಬ ಗೊತ್ತು. ಸ್ವಲ್ಪ ಕಷ್ಟ ಆಯ್ತು ನೋಡೋಕೆ, ಯಾಕೆ ಹಿಂಗೆ ನೋಡಬೇಕು ಅವ್ರ ಹೈಟು. ಆಮೇಲೆ ಗೀತ್ ಜೊತೆ ಗೀತನ ಜೊತೆ ಬರ್ಬೇಕಾದ್ರೆ ಗೀತ ಹೋಗಿ ಹಿಂಗೆ ಹಿಂಗೆ ಬಿಡ್ಕೋತಾರೆ ಕೈನ, ಅದು ಮಗು ಥರ ಕಾಣಿಸ್ತಾರೆ. ಅದು ತುಂಬ ಚೆನ್ನಾಗಿದೆ ಒಂದು. We feel that is just like a family for us. And Very very happy to work with and ತುಂಬ ಸಂತೋಷವಾಗಿರ್ತಾರೆ, ನಗ್ನಗ್ತಾ ಇರ್ತಾರೆ, ಒಂದು ಟೆನ್ಷನ್ ಇಲ್ಲ. ಟೂ ಇಯರ್ಸ್ ಮುಂಚೆ ಕತೆ ಹೇಳಿದ್ರು, ಬಟ್ ಇವಾಗ ಸ್ಟಾರ್ಟ್ ಮಾಡ್ತೀವಿ. ಯಾತಕ್ಕೆ ಇಷ್ಟು ಡೇಟ್ ಅಂತ ಹೇಳ್ಬೇಡಿ, ಯಾಕಂದ್ರೆ ಸತಿ ಸ್ಕ್ರಿಪ್ಟ್ಲಿ, ಯಾಕೆ ಈ ಈ ಸ್ಕ್ರಿಪ್ಟ್ನ ಫಸ್ಟ್ ಟೈಮಿಂದ ಕೇಳಿದಾಗ ತುಂಬ ಚೆನ್ನಾಗಿತ್ತು. ಬಟ್ ಅಲ್ಲಿ ಏನೋ ಬೇಕಾಗಿತ್ತು ಏನೋ ಬೇಕಾಗಿತ್ತು ಅಂತ ನಾನು ಅವಾಗವಾಗ ಹೇಳ್ತಾ ಇದ್ದೆ ಕಾರ್ತಿಕ್ ಅಂತ, ಏನೋ ಇದೆ Karthik, something is missing something. But it was interesting script. ಅದೇ ಕೇಳ್ತಾ ಕೇಳ್ತಾ ಮೈಂಡ್ ಕೂತ್ ಬಿಡ್ತದೆ ಏನು ಮಾಡಬೇಕು. ಯಾಕಂದ್ರೆ ಈ ಸಿನಿಮಾ ಅವ್ರು ಮಾಡೋ ಸ್ಕ್ರಿಪ್ಟ್ಲಿ ಏನು ಒಂದು ವಿಶೇಷತೆ ಅಂದರೆ, ಎಲ್ರಿಗೂ ಎಲ್ರಿಗೂ ಕೆಲಸ ಇದೆ. ಡೈಲಾಗ್ ರೈಟರ್ ರೈಟರ್ ಕೆಲಸ ಇದೆ, ಕ್ಯಾಮ್ರಾಮನ್ಗೆ ತುಂಬ ಕೆಲಸ ಇದೆ, ಮ್ಯೂಸಿಕ್ ಡೈರೆಕ್ಟರ್ ತುಂಬ ತುಂಬ ಕೆಲಸ ಇದೆ, ಆ್ಯಂಡ್ ಆರ್ಟಿಸ್ಟ್ಗಳಿಗಂತೂ ಎಲ್ಲ ಆರ್ಟಿಸ್ಟ್ಗಳಿಗೂ ಕೆಲಸ ಇದೆ. ಅದ್ರಲ್ಲಿ ಇದು ಈಕ್ವಲಿ ಡಿಸ್ಟ್ರಿಬ್ಯೂಟೆಡ್. ಒಂದು ಫಿಲ್ಮ್ ಅಂದರೆ ಇದು ಟೆಕ್ನಿಕಲ್ ಫಿಲ್ಮ್ ಅಂತಾರೆ, ಇಲ್ಲ ಆಕ್ಟರ್ಸ್ ಫಿಲ್ಮ್ ಅಂತಾರೆ. This is a film of all. ಈ ಫಿಲ್ಮ್ ಎಲ್ಲ ಫಿಲ್ಮು ಆಗುತ್ತೆ, ಒಬ್ಬ ಆ್ಯಕ್ಟರ್ಗೂ ಸರಿ, ಒಬ್ಬ ಟೆಕ್ನಿಷಿಯನ್ಗೂ ಸರಿ, ಪ್ರತಿ ಒಬ್ಬನು ಈ ಸಿನಿಮಾದಲ್ಲಿ ಕಷ್ಟಪಟ್ಟರೆ ಆ ಆ ಒಂದು ಕಷ್ಟ ಅದು ಈಸಿಯಾಗಿ ಕಾಣುತ್ತೆ ಅದು ಸಿನಿಮಾದಲ್ಲಿ. ಅಷ್ಟು ಇಂಟ್ರೆಸ್ಟಿಂಗ್ ಆದ ಸ್ಕ್ರಿಪ್ಟ್, ನರೇಷನ್ ಇರ್ಬೋದು, ಸ್ಟೈಲ್ ಇರ್ಬೋದು, ಏನು ಮಿಸ್ ಮಾಡೋಕ್ಕಾಗಲ್ಲ. ಜನ ಕಾನ್ಸಂಟ್ರೇಟ್ ಮಾಡಿ ನೋಡ್ಬೇಕು. ಯಾಕಂದ್ರೆ ಅದು ಬಂದ್ಬಿಟ್ಟು ಒಬ್ಬೊಬ್ರಿಗೆ ಇಂಟ್ರೆಸ್ಟ್ ಬರಲ್ಲ, ಇಲ್ಲ ಇಂಟ್ರೆಸ್ಟ್ ತರ್ತ ತರಿಸ್ತಾರೆ ಅವರು. ಸಿನಿಮಾದಲ್ಲಿ ಬಂದು ಕೂತ್ಕೊಂಡಾಗ ಪ್ರತಿಯೊಂದು ಕ್ಯಾರೆಕ್ಟರ್ ಇಂಪಾರ್ಟೆಂಟ್ ಆಗುತ್ತೆ. ತುಂಬ ಅದ್ಭುತವಾಗಿದೆ. ನವೀನ್ ಶಂಕರ್ ಫಸ್ಟ್ ಟೈಮ್ ನಾನು ಅದು ಜೊತೆ ಮಾಡ್ತಾ ಇದ್ದಾರೆ, ತುಂಬ ಖುಷಿಯಾಗುತ್ತೆ ಒಂದು ಯಂಗ್ಸ್ಟರ್ ಜೊತೆ ಮಾಡೋಕ್ಕೆ. ಯಾಕಂದ್ರೆ ಅವ್ರದ್ದೊಂದು ಬೇರೆ ಒಂದು ಔಟ್ಪುಟ್ ಇರುತ್ತೆ. ಆಮೇಲೆ ಮಧು ಗುರುಸ್ವಾಮಿ ಇರ್ಬೋದು, ಸಾಕಷ್ಟು ಕಲಾವಿದರು ಇದೆ, ಒಂದು ನಂಬರ್ ಆಫ್ ಕ್ಯಾರೆಕ್ಟರ್ಸ್ ಬರುತ್ತೆ. ಇನ್ನೊಂದು ಕ್ಯಾರೆಕ್ಟರ್ ಬರುತ್ತೆ, ಅದು ಇನ್ನೂ ಯಾರ್ದು ರಿಸಲ್ಟ್ ಆಗಿಲ್ಲ. I think ಅದು ಆದ ತಕ್ಷಣ ನಿಮಗೆ ಒಂದು ಸರ್ಪ್ರೈಸ್ ಎಲಿಮೆಂಟ್ ಆಗುತ್ತೆ. ಅದು ಹೊರಗಡೆ ಇದ್ರೆ ಬರ್ತಾರೆ ಅವರು, but I don't know how far it's going to move. But ತುಂಬ ಚೆನ್ನಾಗಿದೆ ಎಂಟೈರ್ ಸ್ಕ್ರಿಪ್ಟ್. ನನಗೂ ಅಷ್ಟೇ, ನನ್ನ ಕ್ಯಾರೆಕ್ಟರ್ ಅಷ್ಟೇ, ವೆರಿ ಒಂದು ಒಂದು ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್. ಏನು ಅಂತ ನೀವು ಅರ್ಥ ಮಾಡ್ಕೊಳ್ಳೋಕೆ ಆಗಲ್ಲ, ಭಾಳ ಕಷ್ಟ ಆಗಿದೆ. ಏನು ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಗಾಡ್ ಪ್ರತಿಯೊಂದು ಕೆಲಸದಲ್ಲೂ ಏನಂತೀವಿ, ದೇವ್ರು ನಂಬ್ತೀವಿ. ಆದರೆ ಕೆಲವರು ಮನುಷ್ಯನೇ ದೇವರಾಗಿ ನಂಬ್ತಾರೆ. ಸೊ ಆದರೂ ಆ ದೇವ್ರಿಗೂ ದೇವ್ರು ಬೇಕೇ ಬೇಕು. So God is there behind this God ಅಂತ. This is actual one liner of the subject ಅಷ್ಟೇ. ಯಾಕಂದ್ರೆ ನಾವು ಮಾಡೋ ಒಂದು ಒಂದು ಕರ್ತವ್ಯ ಇರ್ಬೋದು, ಆ ಕರ್ತವ್ಯಕ್ಕೆ ಏನೇ ಇದ್ರು, ಏನೇ ಅಡೆತಡೆ ಬಂದ್ರೂ ಒಬ್ಬ ಒಂದು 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 ಸೂಪರ್ಫಿಷಿಯಲ್ ಪವರ್ ಬಂದ್ಬಿಟ್ಟು ಬೇರೆಯಿಂದ ಅವನಿಗೆ ಇದು ಮಾಡ್ತಾ ಇರ್ತಾನೆ. So God is there behind this God ಅಷ್ಟೇ. ಸೊ ಅದಕ್ಕೂ thanks and ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ ಅಂತ ಕೇಳ್ಕೊತೀನಿ. Thank you. Guarantee ಹೇಳಿ, ಮನುಷ್ಯ ಬರ್ತಾನೆ ಹೋಗ್ತಾನೆ, ಇನ್ನೂ ಬರ್ಬೇಕಲ್ವಾ, ರೀಪ್ಲೇಸ್ಮೆಂಟ್ ಬೇಕಲ್ವಾ, ಕೊಡ್ಬೇಕು ಅವಕಾಶನ, ನಂಬಬೇಕು. You should trust. Trust ಅಂತ ಹೇಳಿದ್ರೆ ಹೆಂಗೆ ಹೇಳಿ, ಎಲ್ಲ ಬರೀ ವ್ಯವಹಾರ ಇಷ್ಟು ಕರೆಕ್ಟ್ ಆಯ್ತು ಅಂದ್ರೆ ಸಾಕ? ಇಲ್ಲ, ಒಬ್ಬ ವ್ಯಕ್ತಿ ಹುಟ್ಟಬೇಕು, ಎಲ್ಲಾದ್ರೂ ಹುಟ್ಟಬೇಕು. ಬಟ್ ಆ ಹುಡುಗನ ಗ್ಯಾರಂಟಿ ಇದೆ. ನಾಳೆ ದಿನ ಹೇಳಕ್ಕಲ್ಲ Karthik will become like Mani Ratnam, ಯಾರು ಗೊತ್ತು? ಆಗ್ಲಿ ಬಿಡಿ.
ಅಷ್ಟು ಬಿಲೀಫ್ ಅಷ್ಟೇ. ನೀವು ಕೇಳಿದ್ ಕರೆಕ್ಟು, ಬಟ್ ಬಿಲೀಫ್ ಅಷ್ಟೇ. ನಾನು ನಂಬೋದಾದ್ರೆ ಅಮ್ಮ, ಅವ್ರಿಗೆ ನನ್ನ ಮೇಲೆ ನಂಬಿಕೆ ಇದೆ, ನನಗೆ ಅವ್ರ ಮೇಲೆ ನಂಬಿಕೆ ಇದೆ.
ಶಿವಣ್ಣ, ಇತ್ತೀಚಿನ ದಿನಗಳ ವರ್ಷಗಳಲ್ಲಿ ನಿಮ್ಮದು ಗ್ಯಾಂಗ್ಸ್ಟರ್ ಸಿನಿಮಾಗಳು ಜಾಸ್ತಿ ಆಗ್ತಾ ಇದೆ. ಲೈಕ್ ಏನೋ ಜೈಲರ್ ಸಿನಿಮಾಯಿಂದ ಕೂಡ, ಅದಾದಮೇಲೆ ಗೋಸ್ಟು, ಅದಾದ್ಮೇಲೆ ಈಗ ಮತ್ತೆ ಬೇರೆ ತೆರೆಗಳಲ್ಲಿ ಕೂಡ ಅದು ಒಂದು ಬ್ಯಾಕ್ ಬ್ಯಾಕ್ ಡ್ರಾಪ್ ಅದೇ ಥರ ಇರುತ್ತೆ. ಸೊ ಈಗಾಗಲೇ ನಾವು ನೋಡಿ ಒಂದು ಕ್ಲಿಕ್ ಬಸ್ ಮೂಲಕ ಕೂಡ ಎಲ್ಲೋ ಒಂದು ಗ್ಯಾಂಗ್ಸ್ಟರ್ ಸ್ಟೋರಿಯನ್ನು ಹೇಳೋಕೆ ಹೊರಟಿರೋ ಕತೆ ಥರ. ಸೊ ನಿಮ್ಗೆ ಅದು ಆ, ಅದೇ ಥರ ಸ್ಟೋರಿಗಳು ಬರ್ತಾ ಇರೋದ್ರ ಬಗ್ಗೆ ಏನಾದ್ರು?
ಎಲ್ಲಾದ್ರಲ್ಲೂ ಒಂದು ಗ್ಯಾಂಗ್ ಇರಲೇಬೇಕು. ರೀತಿ ಇಲ್ಲ, ಹಂಗಲ್ಲ, ನಾಟ್ ಮಾತಾಡ ಜನರಲಿ ಹೇಳೋದು. ನಾನು ನಿಮ್ ಕೇಳಿದ್ರೆ ತಪ್ಪೇನಿಲ್ಲಮ್ಮ, ಹಂಡ್ರೆಡ್ ಪರ್ಸೆಂಟ್. ಯಾಕಂದರೆ ಏನಿದೆ ಅಂತ ಬಂದು ನೋಡಿದಾಗ ಗೊತ್ತಾಗುತ್ತೆ. ಯಾಕಂದರೆ ಗ್ಲಿಮ್ಸ್ ತೋರ್ಸಾಗ ನಾವೇನು ತೋರ್ಸಕ್ಕೆ ಹೋಗ್ತೀವೋ ಅದು ಎಷ್ಟು ಮಟ್ಟಿಗೆ ಈ ಪಿಕ್ಚರ್ ಅನ್ವಯಿಸುತ್ತೋ ಅದು ಖಂಡಿತ ಅನ್ವಯಿಸುತ್ತೆ. ಆಗ ಅವ್ನ ಕ್ಯಾರೆಕ್ಟರ್ ಎಲ್ಲರಿಗೂ ನಿಮ್ಗೆಲ್ಲರಿಗೂ ಸಸ್ಪೆನ್ಸ್ ಇರುತ್ತೆ. ನಾ ಅದಕ್ಕೆ ಹೇಳಿದೆ, ಎಂಡಿಂಗ್ವರೆಗೂ ನಿಮ್ಗೆ ಗೊತ್ತಾಗಲ್ಲ ಏನಕ್ಕೋಸ್ಕರ ಅಂತ. ಅದೇ ಹೇಳಿದ್ದು ನಾನು, ಪ್ರತಿ ಒಂದು ವಿಷಯದಲ್ಲೂ ಒಬ್ಬನ ದೇವ್ರಂತ ಅನ್ಕೊಂಡಿರ್ತೀವಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಡಾಕ್ಟರ್ ಇರ್ಬೋದು, ಲಾಯರ್ ಇರ್ಬೋದು, ಎಲ್ಲಾದ್ರೂ ಒಬ್ಬ ಬರ್ತಾನೆ. ಹೆಂಗೆ ಎಲ್ಲಾದ್ರೂ ಒಬ್ಬ ಡಾನ್ ಥರ ಇರ್ತಾನೆ, ಅದೇ ದೇವ್ರು ಅನ್ನೋದು ಒಬ್ಬ ಬರ್ತಾನೆ. ಸೊ ಆ ದೇವ್ರಿಗೆ ಇನ್ನೊಬ್ಬ ಇನ್ನೊಂದು ಇನ್ನೊಂದು ಸಪೋರ್ಟ್ ಬೇಕು, ಸಿಸ್ಟಮ್ ಸಪೋರ್ಟ್ ಬೇಕು. ಬಟ್ ಸಿಸ್ಟಮ್ ಫೇಲ್ ಆದಾಗ ಯಾವ ರೀತಿ ಸಪೋರ್ಟ್ ಅವ್ನು ತಗೋತಾನೆ ಅನ್ನೋದೇ ಕತೆ. ಸೊ ಅದರಿಂದ ಗ್ಯಾಂಗ್ಸ್ಟರ್ ಬಂದು ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಏನು ಥರ ಫಿಲಮ್ ಅಂತ. ಯಾಕಂದ್ರೆ ನೀವು ಭಾರಿ ಥರ ಅನ್ನೋದಿಲ್ಲ, ನೀವು ಅನ್ಬೋದು, ಬಟ್ ನೀವು ಯಾತಕ್ಕೋಸ್ಕರ ಆಗ್ತೇನೆ ಅನ್ನೋದನ್ನ ನೀವು ಅದು ಕತೆ ಹೇಳ್ತಾ ಹೋಗೋದು. So I think script it places and people like. ನನಗೆ ನನ್ನ ಆ ರೀತಿ ಇಷ್ಟಪಡ್ತಾರೆ. ಜೊತೆಗೆ ಇವಾಗ ಅದಲ್ಲ, ಅದು ಮಾತ್ರ ಅದು ಈ ಸಿನಿಮಾ ಜೊತೆ ಇನ್ನೊಂದು ಸಿನಿಮಾ ಮಾಡ್ತೀನಿ, ನೆಕ್ಸ್ಟ್ ಇಯರ್ ಬರುತ್ತೆ. ಒಂದು ಲವ್ ಸ್ಟೋರಿ ಮಾಡ್ತೀನಿ, ತುಂಬ ವರ್ಷಗಳ ನಂತರ ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿ ಮಾಡ್ತಾ ಇದ್ದೀನಿ. That will be a real clear surprise. ಯಾರು ಎಕ್ಸ್ಪೆಕ್ಟ್ ಮಾಡುತ್ತೆ ಆ ಥರ ಒಂದು ತೆಲುಗು ಡೈರೆಕ್ಟರ್ ಅವರಿಗೆ, ಅವರೊಂದು so Tamil director, Telugu producer. I think it will be a suspense. ಮಾಡ್ತಾ ಇದ್ದೀನಿ, ಟ್ರೈ ಮಾಡ್ತಾ ಇದ್ದೀನಿ, ಯಾವ ರೀತಿ ಬರಬೇಕು ಅಂತ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಕಾಪ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ ಮತ್ತೆ ಆಮೇಲೆ ಇನ್ಯಾವುದು ಭೈರವನ ಕೊನೆ ಪಾಠ, ಅದೊಂದು ರೆವಲ್ಯೂಷನ್ ಕತೆ. ಬೇರೆ ಬೇರೆ ಇದೆ, ಅದರಲ್ಲೇ ವಿಭಿನ್ನತೆ ಇದೆ. ಒಂದೇ ಥಿಂಗ್ is ನಾನು ಒಂದೇ ಥರ ಕಾಣಬಾರ್ದು ಅಷ್ಟೇ. ನಾನೇನು ಅಭಿನಯ ಮಾಡ್ತೀನಿ ಒಂದೇ ಥರ ಮಾಡ್ದೇನೆ ಡೈರೆಕ್ಟರ್ ನನ್ನ ಕರ್ಕೊಂಡು ಹೋಗ್ಬೇಕು. ಬಟ್ ನಾವು ಪ್ರಯತ್ನ ಪಡ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಒಂದೇ ಥರ ಇರಲ್ಲ.
ಶಿವಣ್ಣ, ಈಗ ಲಾಂಗ್ಗೆ ಬ್ರ್ಯಾಂಡ್ ಅಂಬಾಸಡರ್ ನೀವು ಅಂತ ಗೊತ್ತಿರೋದೇ ಸಾಕಷ್ಟು ಸರಿ ಇದನ್ನ ಕೇಳಿದ್ದೀನಿ ಸ ಅಲ್ಲಣ್ಣ, ಇದನ್ನೆಲ್ಲ ಡೈಲಾಗ್ ಇದೆ ಅಲ್ಲಣ್ಣ.
ಆಯ್ತು, ಫಂಕ್ಷನ್ ಇದೆ ಅಲ್ವಾ?
ಅಲ್ಲ, ಫಂಕ್ಷನ್ ಅಲ್ಲಣ್ಣ, ಅಲ್ಲ, ನಾನು ಡೈಲಾಗ್ ಬಗ್ಗೆ ಕೇಳ್ತಾ ಇದ್ದೀನಿ. ಈಗ ಅದಣ್ಣ, ನಿಮ್ಮನ್ನ ಅನಲೈಸ್ ಮಾಡಿ ಬರೀತಾರೋ ಅಥವಾ ಅರ್ಥ ಮಾಡ್ಕೊಂಡು ಬರೀತಾರೋ ಗೊತ್ತಿಲ್ಲ. ಈಗ ಅದು ನಿಮ್ಮ ಅಭಿಮಾನಿಗಳೇ ಸಹಜವಾಗಿ ಫಿದಾ ಮಾಡುತ್ತೆ. ಆ ಒಂದು ಲೈನ್ ಯಾವ ರೀತಿ ಸಿನಿಮಾ ಕನೆಕ್ಟ್ ಆಗ್ಬೋದು ಅಂತ, ಲಾಂಗ್ಗೆ ನೀವು ಕನೆಕ್ಟ್ ಆಗ್ತಾ ಇರುವಂತ ಡೈಲಾಗ್ ಇದೆಯಲ್ಲ ಗ್ಲಿಮ್ಸ್ ಅಲ್ಲಿ ಅದು ಅಂತ.
ಲಾಂಗ್ ಅನ್ನೋದಕ್ಕಿಂತ it's long story ಅಷ್ಟೇ.
It's long story. ಒಂದು ಅಂದ್ರೆ ಅವ್ರು ಬರೆಯೋದು ನಮ್ಮ ಮೇಲೆ ಯಾತಕ್ಕೆ ಬರ್ತದೆ ಅಂದ್ರೆ ಒಂದು ನಂಬಿಕೆ ಅಷ್ಟೇ. ಅಂದ್ರೆ ಶಿವಣ್ಣ ಯಾವ ರೀತಿ ಸಿನಿಮಾನ ಯಾವ ಒಂದು ದೃಷ್ಟಿಯಿಂದ ಬೇಕಾದ್ರೆ ಮಾಡ್ಬೋದು ಅನ್ನೋ ಒಂದು ನಂಬಿಕೆ ಇದೆಯಲ್ಲ, ಆ ನಂಬಿಕೆ ಅವ್ರು ಅವ್ರಿಗಿದೆ. ನಾನು ಉಳಿಸ್ಕೊಂಡು ಹೋಗ್ಬೇಕು ಅಷ್ಟೇ. ತುಂಬಾ ಈಸಿಯಾಗೆ ಸಾಲ್ವ್ ಮಾಡ್ಬೋದು. ಅಯ್ಯೋ ಇದು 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 ನಾಟಕ ಆಡದೆ ಅಂದ್ಬಿಡ್ಬೋದು. ಇಲ್ಲ, ನಾಟಕ ಅಲ್ಲ ಅದು. ಅವ್ನ reality of him, reality of his age, reality of his character, what is should undergo. ಎಲ್ಲ ಪರ್ಸನ್ಸ್ ಬಂದಾಗ ಅದನ್ನ ಇಲ್ಲ ಅಂತ ಹೇಳೋಕ್ಕೆ ಆಗಲ್ಲ. ಒಬ್ಬೊಬ್ರು ಹೈಡ್ ಮಾಡ್ತಾರೆ, ಅಯ್ಯೋ, ಇಲ್ಲ ಇಲ್ಲ ಇನ್ನೂ ಚೆನ್ನಾಗಿ ಇಲ್ಲ, ಬಂದಾಗ ಹೇಳ್ಬಿಡ್ಬೇಕು. ಸೊ ಆ ರೀತಿ ಇರೋ ಒಂದು ಪಾತ್ರ ಅದು ಬಂದು ಲಾಂಗ್ ಕನೆಕ್ಷನ್ ಅನ್ನೋದಕ್ಕಿಂತ ಏನು ಗೊತ್ತಮ್ಮ, ಫಾರ್ what it is ಅಂದ್ರೆ ಒಂದು ಡೈಲಾಗ್ ನಮಗೆ ಕೊಟ್ಟರೆ ಎರಡು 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 ಏನಂತೀವಿ, ಎರಡು ಕೋಣೆ ದೃಷ್ಟಿಯಿಂದ ಹೇಳ್ಬೋದು, ಎರಡು ದೃಷ್ಟಿಯಿಂದ ಹೇಳ್ಬೋದು. ಆ ದೃಷ್ಟಿ ಲಾಂಗ್ ದೃಷ್ಟಿಯಿಂದ ಇರ್ಬೋದು, ಇಲ್ಲ ಶಾರ್ಟ್ ದೃಷ್ಟಿಯಿಂದ ಇರ್ಬೋದು. ಅರ್ಥ ಆಯ್ತಮ್ಮ?
ಓಕೆ ಅಣ್ಣ, ಇಲ್ಲ ಇಲ್ಲ ಅಣ್ಣ, ಅರ್ಥ ಆಯ್ತು.
ಇಲ್ಲ ಯಾಕೋ ನೀನು ಸ್ವಲ್ಪ
ಬಟ್ ಅದನ್ನ ತುಂಬಾ ಎಕ್ಸ್ಪ್ಲೈನ್ ಮಾಡಿದ್ರೆ ಎಲ್ಲೋ ಕನೆಕ್ಟ್ ಆಗುತ್ತೆ ಅಂತ. ಸೊ ಈಗ ಅದಕ್ಕೆ ಪೂರಕವಾಗಿರ್ತಕ್ಕಂಥದ್ದನ್ನ ಈ ಗ್ಲಿಂಪ್ಸ್ ಅಲ್ಲಿ ನೋಡ್ತಾ ಇದ್ದಣ ಸಹಜವಾಗಿ. ಅಂದ್ರೆ ಈಗ ಸರ್ ಹೇಳಿದ್ರು ಪ್ಯಾನ್ ಇಂಡಿಯಾ ಸಿನಿಮಾ ಅನ್ನುವಂಥದ್ದು. ಈ ನಮ್ಮ ಪರಪ್ಪನ ಅಗ್ರಹಾರದ ಒಂದು ಸ್ಟೋರಿ ಕೂಡ ಒಂದು ಗ್ಲಿಂಪ್ಸ್ ಅಲ್ಲಿ ಕಾಣಿಸ್ತು. ಸೊ ಮನ್ಸಂದ್ರೆ ಒಂದು ರೌಡಿಸಮ್ ಸಹಜವಾಗಿ ಸಮಾಜದಲ್ಲಿ ಒಂದು ಸಾರಿ ಒಳ್ಳೆತನಕ್ಕೂ ಬೇಕಾಗುತ್ತೆ, ಕೆಟ್ಟತನಕ್ಕೂ ಬೇಕಾಗುತ್ತೆ ಅನ್ನುವಂತಹ ಮೆಸೇಜ್ ಇದೆಯಾ ಅನ್ನುವಂತಹ ಕುತೂಹಲ ಇದೆಯಾ ಅಣ್ಣ?
ಹಂಡ್ರೆಡ್ ಪರ್ಸೆಂಟ್ ಇದೆ. ಯಾತಿಗೋಸ್ಕರ ಮಾಡ್ತಾನೆ ಅನ್ನೋದಿದೆಯಲ್ಲ, ಒಂದು ಒಳ್ಳೆ ಒಂದು ಮೆಸೇಜ್ ಇದೆ. ಜೊತೆಲಿ ಸಮ್ಟೈಮ್ಸ್ ಏನೋ ಮಾಡ್ಬೇಕಾಗುತ್ತೆ, ಅದು ಆ ಮುಗಿದ ಕಾರ್ಯ ಬಂದಾಗ ಏನಾಗುತ್ತೆ ಅಂದ್ರೆ, ಅವನು ಯಾವ ರೀತಿನ ಉಪಯೋಗಿಸ್ತಾನೆ. ಪ್ರಾಬ್ಲಮ್ ಬಂದಾಗ ನಾವು ಏನೇನೋ ಯೂಸ್ ಮಾಡ್ತೀವಿ, ಮೆಡಿಸಿನ್ಸ್ ತಗೋತೀವಿ, ಬಟ್ ಅವನು ಯಾವ ಮೆಡಿಸಿನ್ ತಗೋತಾನೆ, ಯಾವ ರೀತಿ ತಗೋತಾನೆ ಆ ಕ್ಯಾರೆಕ್ಟರ್ಗೆ. Okay, I can't say the full story. ನೀವು ಹೇಳಿದ್ರೆ ಫುಲ್ ಸ್ಟೋರಿ ಕೇಳ್ಬಿಡ್ತೀರ ಅಂತ, ಅದೇ ಡೇಂಜರ್. ಸಾಕು ಮಾಡಿ ನಾನು ಮಾತಾಡೋದು.
ಶಿವಣ್ಣ, ಗ್ಯಾಂಗ್ಸ್ಟರ್ ಹೀರೋಯಿನ್ ಇರ್ತಾರಾ ಇರಲ್ವಾ?
ಇರ್ತಾರೆ ಈ ಸಿನಿಮಾದಲ್ಲಿ ಇರ್ತಾರೆ.
Karthik sir. Sir, welcome to Kannada industry.
Thank you so much, sir.
Uh, uh, Shivanna is the biggest superstar in Kannada industry, and you know that.
Yes, sir. Yeah.
At the same time, we are uh, we have a lot of uh, superstars in Kannada industry.
Yeah.
Why you choose the superstar Shivanna for this script?
This script, uh, this can be done by Shivanna only, sir. First point. And uh, second point ఏంటంటే, I'm a huge fan of Shivanna sir. My first experience of Shivanna sir is Simhadamari. That too, you know, right, how old film is it? And from there, uh, A K forty-seven Auto, and later I watched uh, Om and Jockey. So, if you see that, you can understand what level of an actor he is. He's a superstar, that's for sure. But there is an actor also, right? So this script needs an actor too. So that sir is going to kill it. I'm giving the promise for that.
ಶಿವಣ್ಣ, ಆ, ಒಂದು ಪ್ರಶ್ನೆ, ಒಂದು ಪ್ರತಿಕ್ರಿಯೆ ಬೇಕು. ಪ್ರಶ್ನೆ ಏನು ಅಂದ್ರೆ, ನೀವು ಯಾವ ಸಿನಿಮಾ ಮಾಡ್ತಿದ್ದೀರಿ, ಯಾವ್ದು ಮುಗಿಸ್ಕೊಂಡ್ರಿ ಅನ್ನೋ ಒಂದು ಕ್ಲಾರಿಟಿ ಬೇಕೀಗ. ಅಂದ್ರೆ ಇಲ್ಲಿವರೆಗೆ ಯಾವ ಸಿನಿಮಾ ಆಯ್ತು, ಈಗ ನಾಳೆಯಿಂದ ಇದು ಒನ್ ತರ್ಟಿ ಒನ್ ಸ್ಟಾರ್ಟ್ ಅಂದ್ರೆ ಮುಂದೆ ಯಾವುದು ಅಂತ ಹೇಳಿ, ಇಲ್ಲಿವರೆಗೆ ಯಾವ್ದು ಮುಗೀತು ಅಂತ
ನನಗೆ ಗೊತ್ತಿಲ್ಲಮ್ಮ ಅದು ಹೆಂಗೆ ಆಗುತ್ತೆ ಹೋಗ್ತಾ, because
ಲೆಕ್ಕಕ್ಕೆ ಸಿಗ್ತಿಲ್ಲ ನಮ್ಗೆ.
ಲೆಕ್ಕ ಏನ್ ಗೊತ್ತಾ, ಫಸ್ಟ್ ಇವಾಗ ರಣಗಲ್ ರಿಲೀಸ್ ಆಗುತ್ತೆ, ಭೈರತಿ ರಣಗಲ್ ರಿಲೀಸ್ ಆಗುತ್ತೆ. ಯಾಕಂದ್ರೆ ಮುಗೀತು ಅದು, ಒಂದು ಸಾಂಗ್ ರಿಲೀಸ್ ಮಾಡುತ್ತೆ, ಡಬ್ಬಿಂಗ್. ಇವಾಗ ಪೋಸ್ಟ್ ಪ್ರೊಡಕ್ಷನ್ ನಡೀತಾ ಇದೆ, it's going on, ನಡೀತಾ ಇದೆ, ರೀ ನಡೀತಾ ಇದೆ. Almost we are planning, very soon we are planning. ಆ ಡೇಟ್ ಅನೌನ್ಸ್ ಮಾಡ್ಬೇಕು, ಅನೌನ್ಸ್ ಅನೌನ್ಸ್ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಮ್ಯೂಸಿಕ್ ಡೈರೆಕ್ಟರ್ಗೂ ಟೈಮ್ ಕೇಳ್ತಾ ಇದ್ದೀವಿ, ಅದು ಕೊಡ್ತಾ ಇದ್ದೀವಿ. ಇನ್ನೊಂದು ಬಂದ್ಬಿಟ್ಟು ಇದು ಫಾರ್ಟಿ ಫೈವ್ನುವೇ next month we are winding up. Climax balance ಇತ್ತು, ಅದು ಒಂದು it's a very big climax. ಅದು it's not easy climax, very big climax. ನಾನು, ಉಪೇಂದ್ರ, ರಾಜ್ ಬಿ ಶೆಟ್ಟಿ ಮೂರು ಜನ ಸೇರ್ಬೇಕು. ಉಪೇಂದ್ರ ಅವರು ಬಿಸಿ ಇದ್ದಾರೆ ಯು ಐಲಿ, ರಾಜ್ ಬಿ ಶೆಟ್ಟಿ ಬೇರೆ ಸಿನಿಮಾದಲ್ಲಿ ಬಿಸಿ ಇದ್ದಾರೆ. ಬಟ್ ಎಲ್ಲ ಸೇರಿಸಿ ಸೆಪ್ಟೆಂಬರ್ಲಿ ಫಿನಿಶಿಂಗ್. ಸೊ ಅದು ರೆಡಿ ಆಗುತ್ತೆ. ಇವಾಗ ಸ್ಟಾರ್ಟ್ ಮಾಡಿದ್ದು ಒಂದು ಅದು ಉತ್ತರಾಖಂಡ ಸ್ಟಾರ್ಟ್ ಮಾಡಿದ್ದು, ಅದು it should start. ಇದನ್ನು ಸಮ್ ಏನೋ ಪ್ರೊಡ್ಯೂಸರ್ ಬಂದ್ಬಿಟ್ಟು ಇಲ್ಲ ಸ್ಟಾರ್ಟ್ ಮಾಡೋಣ, ಎಲ್ಲ ಡೇಟ್ಸ್ ಸಿಗ್ಬೇಕು, ಅದನ್ನು ಸಿಕ್ಕಾಪಟ್ಟೆ ಜನ ಆರ್ಟಿಸ್ಟ್ ಇದ್ದಾರೆ. ಸೊ ಅವ್ರದ್ದು ಎಲ್ಲರದ್ದು ಜಾಯಿನ್ ಮಾಡಬೇಕು, ಅದಕ್ಕೂ ನಾನು ಅಕಾಮಿಡೇಟ್ ಮಾಡಬೇಕು, ಅದನ್ನ ಅಕಾಮಿಡೇಟ್ ಮಾಡ್ತೀನಿ, ಅದು ನನ್ನ ಕರ್ತವ್ಯ, don't worry. ಅದು ಬರುತ್ತೆ, ಅದನ್ನು ಮುಗಿಸ್ತೀನಿ. ಯಾಕಂದ್ರೆ ಒಂದು ಸ್ಟಾರ್ಟ್ ಮಾಡಿದಾಗ ಮುಗಿಸ್ಲೇಬೇಕು, ಯಾಕಂದ್ರೆ ಅದು ನನ್ನ ಕರ್ತವ್ಯ. ನಾನು ಏನೇ ಸಿನಿಮಾ ಮಾಡ್ತಾ ಇದ್ರು ನಾನು ಹೆಂಗೆ ಅಡ್ಜಸ್ಟ್ ಮಾಡಬೇಕು ನಾನು ಮಾಡ್ತೀನಿ. And one more film is ಅದೊಂದು ಸ್ಟಾರ್ಟ್ ಆಗಿದೆ ಅಷ್ಟೇ. ಅದು ಬಿಟ್ಟರೆ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದರಲ್ಲಿ ನೀಟಾಗಿ I have given the dates, ಅವ್ರಿಗೆ ಆಲ್ಮೋಸ್ಟ್ ಎಲ್ಲೂ ತೊಂದರೆ ಕೊಡ್ತಾ ರೀತಿ ಕೊಟ್ಟಿದ್ದೀನಿ. They will finish and go. ಸೆಂಟ್ರಲ್ಲಿ ಭೈರವನ ಕೊನೆ ಪಾಠ ಡಿಸೆಂಬರ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಅದರಿಂದ ಪ್ರಾಬ್ಲಮ್ ಇಲ್ಲ. ಭೈರವನ ಕೊನೆ ಪಾಠ ಅದು completely concentrating only on that.
Title ಏನಾದ್ರು ಗ್ಲಿಂಪ್ಸ್ ಬಿಟ್ಟಿದ್ದೀರಾ, ಬಟ್ ಟೈಟಲ್ ಇನ್ನು ಯಾಕೆ ಆ, ಅನ್ನೋಂಥ ಕುತೂಹಲ.
ಅಮ್ಮ ಯಾವ್ದಮ್ಮ?
ಇದ್ರ ಸಿನಿಮಾದ ಏನ್ ಏನ್ ರೀಸನ್ ಇರ್ಬೋದು ಅಣ್ಣ?
ಗಾಡ್ ನೋಸ್. ಇಲ್ಲಮ್ಮ, ಏನದು ಸೇರಿ ಅದು ಅದೇ ಹೇಳಿದಲ್ಲಮ್ಮ, ಏನ್ ಥರ ಮಾಡ್ಬೇಕನ್ನೋದು ಅವ್ರಿಗೂ, because it should ಪ್ರಾಪರಾಗಿ ಅದು ಒಂದು ಅದು ಇದು ಅಟ್ರಾಕ್ಟ್ ಆಗ್ಬೇಕು, ಅದಕ್ಕೋಸ್ಕರ ನೋಡ್ತಾರೆ. ಏನೇನೋ ಒಂದು ಸಿಂಗಲ್ ಲೈನಲ್ಲಿ ಇಟ್ಕೊಂಡ್ಬಿಡ್ಬೋದು, ಸಬ್ಜೆಕ್ಟ್ ಸೂಟ್ ಆಗಬೇಕು, ಅದಕ್ಕೋಸ್ಕರ. ಅದರ್ವೈಸ್ ನಥಿಂಗ್. ಇವಾಗ ಓಕೆ, ಕ್ಲಾರಿಟಿ ಸಿಗ್ತದೆ ಇಲ್ಲ.
ಭುವನ.
Thank you.